ನಿಮ್ಮ ಇಡೀ ನೊಂದ ಅಭ್ಯರ್ಥಿಗಳ ಬಳಗ ಹೇಳ್ತಾ ಇತ್ತು, ನೇಮಕಾತಿಯ ವಿಚಾರದಲ್ಲಿ ಈಗ ರೂಲ್ಸ್ ಬ್ರೇಕ್ ಮಾಡಿ ಕೆಲವರಿಗೆ ನೇಮಕಾತಿಯ ಪತ್ರ ಹೋಗಿದೆ ಅಂತ, ಕೌನ್ಸಲಿಂಗ್ ಆಗ್ಲೇ ಇಲ್ಲ ಹಲವು ಹುದ್ದೆಗಳಿಗೆ ಅಂತ.
ಹೌದು ಮ್ಯಾಮ್,
ಸೊ ಎಕ್ಸಾಕ್ಟ್ಲಿ ಈಗ ತಮ್ಮ ಹೋರಾಟ ಯಾವ ರೀತಿ ನಡೀತಿದೆ?
ಹೌದು ಮ್ಯಾಮ್.
ಅಟ್ಲೀಸ್ಟ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಬೆಳವಣಿಗೆ ಆಗಿದೆ, ಯಾವ ರೀತಿ ನ್ಯಾಯ ಸಿಕ್ಕಿದೆ ಅಂತ ತಮ್ಗೆ?
ಮೇಡಮ್, ನಮಗೆ ಏನು ಅವರು ಕಾಲ್ ಆಫರ್ ಮಾಡಿದ್ರು, ಅದರ C&R rules ಎಲ್ಲ ಸೊ ವೈಲೇಷನ್ಸ್ ಮಾಡಿ ಈಗ ಒಂದು ಹೊಸ ಲಿಸ್ಟನ್ನು ಮಾಡಿ ನಮಗೆ ಅನ್ಯಾಯ ಆಗಿದೆ.
ಹ್ಮ್
ನಾವು ಇವತ್ತು ಕೂಡ ಕಮಿಷನರ್ನ ಭೇಟಿ ಮಾಡೋಕ್ಕೆ ನಮ್ಮ ಒಂದು ಏನು ಇದೆ ಹುಡುಗರು ಇದ್ದೀವಿ, ಸೊ ಎಲ್ಲರೂ ಹೋಗ್ತಾ ಇದ್ದೀವಿ.
ಓಕೆ. ಹಾ
ಈವನ್ ನಮಗೆ ಅವ್ರು ಅಟ್ಲೀಸ್ಟು ಆ ಒಂದು ರಿಲೀಫ್ ಅಂತ ಏನು ನಾವು ಕೇಳಿದ್ದೀವಿ, ಆ ರಿಲೀಫ್ ಆದರೂ ಕೊಡಲಿ, ಅದರಲ್ಲಾದರೂ ನಮಗೆ ನ್ಯಾಯ ಸಿಗುತ್ತೆ ಅನ್ನೋ ಒಂದು ಭರವಸೆ.
ಹಾ ಹಾ
ಆಮೇಲೆ ಇಲ್ಲಿ ಏನಂತಂದರೆ ನಮ್ಗೆ ಎಲ್ಲ ಒಂದು ದಾರಿಯಿಂದ ಮೇಡಮ್ ಇವರು
ಹಾ ವಿಜಯ್ ಅವರು, ಏನ್ ಯಾವ ರೀತಿ ರಿಲೀಫ್ ಕೇಳಿದಿರಿ ತಾವು? ಯಾವ ರೀತಿ ಒತ್ತಡ ಹಾಕಿದಿರಿ? ಯಾವ ರಿಲೀಫ್ ಅದು?
ಅಟ್ಲೀಸ್ಟ್ ಈಗ ಹೈಕೋರ್ಟಲ್ಲಿ ಅವರು ಎಕ್ಸ್ಟ್ರಾ ವೇಕೆನ್ಸಿ ಇದೆ ನಮ್ಮ ಹತ್ರ, ಎಲ್ಲರಿಗೂ ಅವಕಾಶ ಸಿಗುತ್ತೆ ಅಂತಾನೆ ಅವರು ರೀಡು ಮಾಡಿದ್ದು. ಅವರು ಇನ್ನೊಂದು list ಮಾಡಿದ್ದು, most of them will come, most of them will come ಅಂತಾನೆ ಹೇಳಿ ಹೇಳಿ ಹೇಳಿನೇ ಅವರು ನೆಕ್ಸ್ಟ್ ಇನ್ನೊಂದು ಹೊಸ ಲಿಸ್ಟನ್ನು ಮಾಡ್ಕೊಳ್ಳೋಕ್ಕೆ ದಾರಿ ಮಾಡಿಕೊಂಡ್ರು.
ಹೌದು ಹೌದು, KPSC ಅವರು. okay. ಹಾ
ಅಟ್ಲೀಸ್ಟ್ ಈಗ ನಾವು ಮೊನ್ನೆ ಹೈಕೋರ್ಟಲ್ಲಿ ಕೇಳಿದಾಗ ಈ ಥರ ಎಲ್ಲ ಇದೆ, ವೇಕೆನ್ಸಿ ಇದೆಯಲ್ಲ ಕೊಡಿ ನಮಗೂ ಅಂತ ನಾವು ಕೇಳಿದಾಗ ಅದು ಇಲ್ಲ ಫಾರ್ the next recruitment ಅಂತ ಹೇಳ್ಬಿಟ್ಟು ಅಟ್ಲೀಸ್ಟ್ ಅವಾಗಾದ್ರೂ ಆ ರಿಲೀಫ್ ಅಲ್ಲಾದ್ರೂ ಎಕ್ಸ್ಟ್ರಾ ವೇಕೆನ್ಸಿ ಈವನ್ ಅಫಿಡವಿಟ್ ಅಲ್ಲೂ ಮೆನ್ಷನ್ ಮಾಡಿದ್ದಾರೆ ಅವರು, ಇಷ್ಟು ವೇಕೆನ್ಸಿ ಇದೆ ನಮಗೆ ಅಂತ.
ಓಕೆ. ಹಾ ಓಕೆ.
ಅದರಲ್ಲಾದ್ರೂ ನಮಗೆ ಕೊಟ್ಟಿದ್ದಿದ್ರೆ ಅದ್ರಲ್ಲಿ
ಅಂದ್ರೆ ವಿಜಯ್ ಅವರಿಗೆ ಕೋರ್ಟ್ ಅಲ್ಲಿ KPSC ಒಪ್ಕೊಂಡ ಬಳಿಕ ಅದನ್ನ ಇಂಪ್ಲಿಮೆಂಟ್ ಮಾಡುವಲ್ಲಿ ವಿಫಲ ಆಗ್ತಾ ಇದೆ ಅಂತ, ಅದನ್ನ ಡಿಲೇ ಮಾಡ್ತಾ ಇದೆ ಅನ್ನೋದ ಕಾರಣ?
ಇಲ್ಲ ಇಲ್ಲ ಮ್ಯಾಮ್, ಡಿಲೇ ಅಂತ ಅಲ್ಲ ಇಲ್ಲಿ
ಈಗ ಖಾಲಿ ಇರೋ ಸ್ಥಾನ ಇದೆ, ಅಲ್ಲೂ ಕೂಡ ನಿಮ್ಗೆ ಅವಕಾಶ ಮಾಡ್ಕೊಡ್ತೀವಿ ಅಂತ KPSC ಒಪ್ಕೊಂಡಿದ್ದಿಲ್ಲ, ಅಟ್ಲೀಸ್ಟ್ ಆ ಪ್ರೋಸೆಸ್ ಆಗಬೇಕಲ್ಲ ಅಂತ ಈಗ.
ಮೇಡಮ್, ಇಲ್ಲಿ ಪ್ರೋಸೆಸ್ ಎಲ್ಲ ಕಂಪ್ಲೀಟ್ ಆಗಿದೆ. ಈಗ ನೋಡಿ, ಈಗ ಅವ್ರಿಗೆ ಅಪಾಯಿಂಟ್ಮೆಂಟ್ ಹೊಸ ಲಿಸ್ಟ್ ಏನಿದೆ ಅದಕ್ಕೆ ಅಪಾಯಿಂಟ್ಮೆಂಟ್ ಆರ್ಡರ್ನ ಇಶ್ಯೂ ಮಾಡೋ ಹಂತದಲ್ಲಿ ಇದೆ ಅವ್ರದ್ದು.
ಹಾ ಹ್ಮ್
ಸೊ ಬಟ್ ಏನಂದ್ರೆ ಈಗ ಅವ್ರು ಏನು ಕ್ಯಾಂಡಿಡೇಟ್ ಬಂದಿದಾರಲ್ಲ, ಹೊಸ ಲಿಸ್ಟಲ್ಲಿ ಬಂದಿದಾರಲ್ಲ, ಅವರು ಆಕ್ಚುಯಲ್ ಆಗಿ ಕಂಪ್ಲೀಟ್ ಅವರು ಡಾಕ್ಯುಮೆಂಟ್ಗಳು ಕರೆಕ್ಟ್ ಇಲ್ಲದೆ ಇರೋ ಕ್ಯಾಂಡಿಡೇಟ್ಗಳು ಮೋಸ್ಟ್ ಆಫ್ ದೆಮ್ 70%, ಅದರಲ್ಲಿ ಒಂದು 30% ಯಾರು ನಮ್ಮ ಓಲ್ಡ್ ಲಿಸ್ಟಲ್ಲಿ ಇದ್ರಲ್ಲ ಮತ್ತೆ ಹಳೆ ಈ ಹೊಸ ಲಿಸ್ಟಲ್ಲಿ ಬಂದಿದಾರಲ್ಲ ಅವ್ರು ಮಾತ್ರ ಜಿನಿಯನ್ನು.
ಓಕೆ. ಹಾ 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 ಓ ಹಾ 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 ಓಕೆ ಓಕೆ.
ಇನ್ನು ಅದು ಬಿಟ್ಟು ನಿಮಗೆ ಎಲ್ಲ ಏನು C&R rule ಇದೆ, ನಮ್ಮ ನೋಟಿಫಿಕೇಶನ್ ಏನು ಮಾಡಿದ್ದಾರೆ ಅದರಲ್ಲಿ ಏನು ಪಾಯಿಂಟ್ಸ್ಗಳಿವೆ ಅದೆಲ್ಲ ವೈಲೇಷನ್ಸ್ ಆಗಿರೋದೇನೆ.
ಹ್ಮ್ ಓಕೆ
ನೋಟಿಫಿಕೇಶನ್ ಇರಲಿ, C&R ಇರಲಿ, ಅದೆಲ್ಲ ವೈಲೇಟ್ ಮಾಡಿರೋದೆ. ಆ್ಯಂಡ್ ಮೋರೆವರ್ ಇನ್ನೊಂದೇನಂದ್ರೆ ಆ C&R rule ಏನಾದರೂ ಚೇಂಜಸ್ ಮಾಡಬೇಕು ಅಂದ್ರೆ ಅದನ್ನ DPR ಇಂದ ಪರ್ಮಿಷನ್ ತಗೋಬೇಕಿತ್ತು ಅವರು. ಈ DPR ಅಲ್ಲಿ ಕೆಲವೊಂದು ನಿಯಮಗಳಿವೆ, ಈ ತರ ಏನಾದರೂ ಒಂದು ಚೇಂಜ್ ಮಾಡಬೇಕು ಅಂದ್ರೆ ನೀವು ಇದಕ್ಕೆ ಒಳಪಟ್ಟಂತೆ ಅಂಡ್ ಇದು ಪರ್ಮಿಷನ್ ಎಲ್ಲ ತಗೋಬೇಕು ಅಂತೆಲ್ಲ ಇದೆ.
ಓಕೆ. ಹಾ
ಈವನ್ ಅದನ್ನು ಮಾಡಿಲ್ಲ ಅವರವರೇ.
ಹಾ ಹಾ ಹಾ
ಅವರು ಅಧಿಕಾರಿ ಲೈಕ್ ಈಗ ಕಮಿಷನರ್ ಮೇಡಮ್ ಕೂಡ ಅದರಲ್ಲಿ ಜಾಸ್ತಿ ಇನ್ವಾಲ್ವ್ ಆಗಿಲ್ಲ.
ಓಕೆ.
ಯಾರು ಈ JD and joint director ಮತ್ತೆ ಡೈರೆಕ್ಟರ್ ಸರ್ ಏನಿದ್ರು ಅವರ ಲೆವೆಲ್ಲಲ್ಲೇ ಇದು ಎಲ್ಲನೂ ಚೇಂಜ್ ಮಾಡಿಕೊಂಡು ಯಾವುದೇ ಪರ್ಮಿಷನ್ ಇಲ್ಲದೆ ಅವರೇ ಅವರಷ್ಟಕ್ಕೆ ಅವರೇ ಅದ್ ಏನು ಒಳಗಡೆ ಏನ್ ಮಾಡಿದ್ದಾರೆ ಅವ್ರು, ಯಾಕೆ ಅಷ್ಟು ಇಂಟ್ರೆಸ್ಟ್ ಆ ಕ್ಯಾಂಡಿಡೇಟ್ಸ್ ಮೇಲೆ ಅಂತ ನಮಗೂ ಗೊತ್ತಿಲ್ಲ.
ಹಾ ಹ್ಮ್
ಸೊ ಇದಂತೂ ಖಂಡಿತವಾಗಿ ನಮಗಾಗಿರೋದಂತೂ ಅನ್ಯಾಯ ಮೇಡಮ್. ಇದು KPSCನೂ ಅನ್ಯಾಯ ಮಾಡಿದೆ, ನಮ್ಮ ಡಿಪಾರ್ಟ್ಮೆಂಟೇ ಫಸ್ಟ್ ಅನ್ಯಾಯ ಮಾಡ್ತಾ ಇರೋದು.
ಹ್ಮ್ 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 ಓಕೆ ಓಕೆ ವಿಜಯ್ ಅವರೇ, ಧನ್ಯವಾದಗಳು guarantee news ಜೊತೆ ಮಾತನಾಡಿದ್ದಕ್ಕಾಗಿ. ತಾವು ಏನು ಬೇಡಿಕೆ ಇಟ್ಟಿದ್ದೀರಿ ಅಟ್ಲೀಸ್ಟ್ ಅದಕ್ಕೆ ಒಂದು ರೆಸ್ಪಾನ್ಸ್ ಸಿಗ್ಲಿ, ಆ ಪ್ರೋಸೆಸ್ ಆಗಲಿ ಅಂತ ಅಷ್ಟೇ ನಾವು ವಿಶ್ ಮಾಡ್ತೀವಿ. Thank you so much guarantee news ಜೊತೆ ಮಾತನಾಡಿದ್ದಕ್ಕಾಗಿ.
ಚಂದ್ರಶೇಖರ್ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸಾಕಷ್ಟು ಜನ ಈಗ ನೊಂದ ಅಭ್ಯರ್ಥಿಗಳು ಹೇಳ್ತಾ ಇರೋದು ಅಟ್ಲೀಸ್ಟ್ ನಾವು ಏನ್ ಬೇಡಿಕೆ ಇಟ್ಟಿದ್ದೀವಿ ಆ ಕುರಿತ ಒಂದು ಪ್ರೋಸೆಸ್ ಆಗ್ತಾ ಇಲ್ಲ KPSC ಅಲ್ಲಿ ಅಂತ. ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಾವು ಯಾವ ರೀತಿ ಧ್ವನಿ ಎತ್ತುತ್ತಿದ್ದೀರಿ, ಹೆಂಗ್ ಹೋರಾಟಗಳಾಗ್ತಾ ಇದೆ ಅಂತ ನೊಂದ ಅಭ್ಯರ್ಥಿಗಳ ಪರವಾಗಿ?
ಹೌದು ಮೇಡಮ್, ಒಂದು ಫಸ್ಟ್ ಲಿಸ್ಟ್ ಅಂತ ಮಾಡ್ತಾರೆ, ಜಿನ್ಯೂನಿಟಿ ಇದೆ ಅಂತಂದು ಹೇಳ್ಬಿಟ್ಟು ಮಾಡಿ ಅದರಲ್ಲಿ ಸ್ವಲ್ಪ ಜನಕ್ಕೆ ಒಂದು 300 ಜನಕ್ಕೆ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡ್ತಾರೆ.
ಹಾ
ಇನ್ನು ಉಳಿದವ್ರಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡಲ್ಲ. ಅಷ್ಟೊತ್ತಿಗೆ ಕೋರ್ಟಲ್ಲಿ ಇದಿದೆ, ಕೋರ್ಟಲ್ಲಿ ಸ್ಟೇ ಇದೆ ಅಂತ ಹೇಳಿ ನಿಲ್ಲಿಸ್ತಾರೆ. ಬಟ್ ಇವ್ರು ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡೋದು ನಿಲ್ಲಿಸಿದಾಗ ಯಾವುದೇ ಕೋರ್ಟಲ್ಲಿ ಸ್ಟೇ ಇರಲಿಲ್ಲ,
ಹ್ಮ್ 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 ಹಾ
ಏಕಾಏಕಿ ನಿಲ್ಲಿಸ್ಬಿಡ್ತಾರೆ. ನಿಲ್ಲಿಸಿದಾಗ ಈಗ ಇವರು ಅವರ ಬೀದಿ ಬೀದಿ ಬಿದ್ದಿದ್ದಾರೆ. ಅವ್ರು ನೊಂದವ್ರು ನಮ್ಮ ಹತ್ರ ಬಂದರು.
ಹಾ
ಅದಕ್ಕೆ ನಾ ಸಂಬಂಧಪಟ್ಟ CM ಇಂದ ಹಿಡಿದು ಕಮಿಷನ್ ವರೆಗೂ ಕಂಪ್ಲೇಂಟ್ ಮಾಡಿದ್ ಈ ತರ ಇದೆ, SOP ಮಾಡ್ಕೊಂಡಿದ್ದೀರಾ, ಕೋರ್ಟ್ ಹೇಳಿದೆ ಅಂತ ಹೇಳ್ತೀರಾ, ಯಾವ ಕೋರ್ಟ್ ಹೇಳಿದೆ, ಆ ಕೋರ್ಟ್ ಕಾಪಿ ಕೊಡ್ರಿ ಅಂದ್ರೆ ಕೊಡ್ತಿಲ್ಲ.
ಹಾ
ಒಂದು ಕೋರ್ಟ್ ಆರ್ಡರ್ ನಂಬರ್ ಮೆನ್ಷನ್ ಮಾಡಿದಾರೆ, ಆ ಆರ್ಡರ್ ಕಾಪಿ ನಮ್ಮ ಹತ್ರ ಇದೆ, ಅದರಲ್ಲಿ ಜಸ್ಟ್ ರೀಡೋ ಮಾಡ್ರಿ, ವಿತ್ ಕಾನೂನು ಪ್ರಕಾರ ಮಾಡ್ರಿ ಅಂತ ಹೇಳಿದೆ.
ಹಾ ಹಾ ಓಕೆ.
ಬಟ್ ಇವ್ರೇನ್ ಮಾಡ್ತಾ ಇದಾರೆ ಅಂದ್ರೆ, ನೈಜತೆ ಇಲ್ಲದ ಸರ್ಟಿಫಿಕೇಟ್ ಕೊಟ್ಟಿರ್ತಕ್ಕಂಥ 200-250 ಜನ ಅಭ್ಯರ್ಥಿಗಳನ್ನ ಫೈನಲ್ ಲಿಸ್ಟ್ ಅಲ್ಲಿ ಬಿಟ್ಕೊಂಡ್ಬಿಟ್ಟು ಅವ್ರಿಗೂ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡೋಕೆ ರೆಡಿ ಆಗಿದ್ದಾರೆ.
ಹ್ಮ್
ನಾವು ಅದ್ರ ಬಗ್ಗೆ ಕೇಳಿದಾಗ ಅದನ್ನ ಪರಿಶೀಲನೆ ಮಾಡ್ತೀವಿ ಅಂತ ಹೇಳ್ತಾರೆ. ಬಟ್ ಪರಿಶೀಲನೆ ಮಾಡೋದ್ರಲ್ಲಿ ನೈಜತೆ ಇಲ್ಲದ ಸರ್ಟಿಫಿಕೇಟ್ ಕೊಟ್ರಲ್ಲ ಪ್ರಿನ್ಸಿಪಾಲ್ಗಳು, ಇದೇ ಡಿಪಾರ್ಟ್ಮೆಂಟ್ ಅವರು, ಅವ್ರ ಮೇಲೆ ಯಾಕೆ FIR ಆಗಿಲ್ಲ?
ಹ್ಮ್ ಓಕೆ. ಹಾ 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 ಯಾರು ಈ ಅಕ್ರಮ ಮಾಡಿ ಈ ನಿಯಮಗಳನ್ನ ಗಾಳಿಗೆ ತೂರಿ ಹೆಂಗ ನೇಮಕಾತಿ ಆಯ್ತಲ್ಲ ಅವ್ರ ವಿರುದ್ಧ ಕ್ರಮ ಆಗಬೇಕು ಅಂತ ಆಗ್ರಹನಾ?
ಸರ್ಟಿಫಿಕೇಟ್ ಕೊಟ್ ಹೌದು ಹೌದು ಮೇಡಮ್, ಇದು ಏನಂದ್ರೆ 2 ವರ್ಷ ಸರ್ವಿಸ್ ಇರ್ಬೇಕು ಅಂತಂದ ಹೇಳಿ ಇದು ಕೊಟ್ಟಿದ್ದಾರೆ.
ಓಕೆ, ಕರೆಕ್ಟ್.
2 ವರ್ಷ ಅಲ್ಲಿ ಸರ್ವಿಸ್,
ಹೌದು, ಗೈಡ್ಲೈನ್ಸ್ ಅಲ್ಲಿ ಇದೆ ಅಲ್ಲ ಅದು, ನಿಯಮಗಳು ಹಿಂಗಿರ್ಬೇಕು ಅಂತ.
ಹೌದು ಮೇಡಮ್, 2 ವರ್ಷ ಸರ್ವಿಸ್ ಇರ್ಬೇಕು ಅಂತ ಹೇಳ್ತಾರೆ. ಅಲ್ಲಿ ಹೋಗಿ ಸರ್ಟಿಫಿಕೇಟ್ ಕೊಟ್ಟಿರೋ ಕಾಲೇಜ್ಗಳಲ್ಲಿ ನೋಡಿದ್ರೆ ಕೆಲವು ಹಾಜರಾತಿಗಳನ್ನ ತಿದ್ದುಪಡಿ ಮಾಡಿದ್ದಾರೆ. ಮತ್ತೆ 2019 ತಂದು ಕೊಟ್ಟಿದ್ದಾರೆ, 2024ರ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ.
ಹ್ಮ್
ಅಂದ್ರೆ ನೋಟಿಫಿಕೇಶನ್ ಹೊರಡ್ಸೋದಕ್ಕಿಂತ ಮುಂಚೆ ಇವ್ರದ್ದು.
ಅಂದ್ರೆ ಚಂದ್ರಶೇಖರ್ ಸರ್, ಇದು ಕೌನ್ಸಲಿಂಗ್ ಆಗಿದ್ರೆ ಅಟ್ಲೀಸ್ಟ್ ಅವರು ಅರ್ಹರ ಅಲ್ವಾ ಹೌದಾ ಅನ್ನೋದನ್ನ ಅವರು ಫೈಂಡ್ ಔಟ್ ಮಾಡಬಹುದಿತ್ತು. ಬಟ್ ಕೌನ್ಸಲಿಂಗೇ ಆಗಿಲ್ಲ, ಹೆಂಗೆ ನೀವು ನೇಮಕಾತಿ ಪತ್ರ ಕೊಟ್ರಿ ಕೆಲವರಿಗೆ ಅಂತ ಪ್ರಶ್ನೆ ಅಲ್ವಾ?
ಹೌದು ಮೇಡಮ್.
ಹಾ, ಈಗ ಚಂದ್ರಶೇಖರ್ ಸರ್, ಫೈನಲಿ ತಮ್ಮ ಹೋರಾಟ ಹೆಂಗೆ, ಈಗ ಏನ್ ಆಗಬೇಕು ಅಂತ ಕೇಳ್ಕೊಳ್ತೀರಿ ನೀವು ಇಲಾಖೆಗೆ?
ಮೇಡಮ್, ನಮ್ಮ ಹೋರಾಟ ಏನಿಲ್ಲ, ಕೋರ್ಟ್ ನಿರ್ದೇಶನ ಏನಿದೆ ಕೋರ್ಟ್ ನಿರ್ದೇಶನದಂತೆ ಮಾಡ್ಲಿ.
ಹಾ
ಕೋರ್ಟ್ ನಿರ್ದೇಶನ ಬಿಟ್ಟು ಇವರು ಮನಸೋ ಇಚ್ಛೆ SOP ಮಾಡ್ಕೊಂಡ್ಬಿಟ್ಟು SOP ತರ ನಾವು ಸರ್ಟಿಫಿಕೇಟ್ ಕೊಟ್ಟು ಇದ್ ಮಾಡ್ತೀವಿ ಅಂದ್ರೆ ಅದು ಬಹಳ ನೊಂದ ಇದಾಗ್ತೈತೆ.
ಹ್ಮ್
SOP ತರಾನೇ ನೋಟಿಫಿಕೇಶನ್ ನೋಡ್ಸಿದ್ರೆ ಇನ್ನು ಎಲಿಜಿಬಲ್ ಕ್ಯಾಂಡಿಡೇಟ್ಗಳು ಒಳಗ್ ಬರೋರಲ್ಲ.
ಹೌದು.
ಅಪ್ಲಿಕೇಶನ್ನೇ ಹಾಕಿಲ್ಲ ಅಂತವ್ರು.
ಹ್ಮ್
ನೋಟಿಫಿಕೇಶನ್ ಏನಿದೆ ಅದಕ್ಕೆ ಸರಿಯಾಗಿ ಅಪ್ಲಿಕೇಶನ್ ಹಾಕಿದ್ದಾರೆ. ಈ SOP ನೋಟಿಫಿಕೇಶನ್ಗೂ ಡಿಫರೆನ್ಸ್ ಇದೆ. ಈ ನೋಟಿಫಿಕೇಶನ್ ಪ್ರಕಾರನೇ SOP ಇದ್ದಿದ್ರೆ ಇನ್ನೂ ಬಹಳ ಉತ್ತಮವಾದ ಇವ್ರು ಒಳಗ್ ಬರ್ತಿದ್ರಲ್ಲ ಅಪ್ಲಿಕೇಶನ್ಗಳು ಹಾಕೊಂಡು, ಯಾಕೆ ಹಿಂಗ್ ಮಾಡಿದ್ರು ಇವರು?
ಹಾ ಕ್ಯಾಂಡಿಡೇಟ್ಸ್ ಒಳಗಡೆ ಬರ್ತಾ ಇದ್ರು ಅರ್ಹ ಅಭ್ಯರ್ಥಿಗಳು.
ಹೌದು ಹೌದು ಮೇಡಮ್.
ಕರೆಕ್ಟ್.
ಅದರಿಂದ ಈಗ ನಮ್ದೇನು ಹೋರಾಟ ಅಂದ್ರೆ, ಇದೇನು ನೈಜತೆ ಇಲ್ಲದ ಸರ್ಟಿಫಿಕೇಟ್ ಕೊಟ್ಟಿದಾರೋ ಆ ಪ್ರಿನ್ಸಿಪಾಲ್ಗಳನ್ನ ಇಮ್ಮಿಡಿಯೇಟ್ ಡಿಸ್ಮಿಸ್ ಮಾಡ್ಬೇಕು ಕೆಲಸದಿಂದ. ಯಾಕಂದ್ರೆ
ಚಂದ್ರಶೇಖರ್ ಸರ್, ಏನ್ ಅನ್ಸುತ್ತೆ, ತಾವೇ ಹೇಳ್ದಂಗೆ ಕೆಪೆಬಲ್ ಇದ್ದವರನ್ನ ಬಿಟ್ಟು ನೀವು ರೂಲ್ಸ್ ಬ್ರೇಕ್ ಮಾಡಿ ಇನ್ಯಾರಿಗೂ ನೇಮಕಾತಿ ಪತ್ರ ಕಳಿಸ್ತೀರಿ ಅಂದ್ರೆ ಅಲ್ಲಿ ಪ್ರಭಾವ ಇರಬಹುದಾ? ಅಲ್ಲೂ ಕೂಡ ಈ ಲಂಚ, ಯಾಕಂದ್ರೆ KPSC ಅಲ್ಲಿ ಯಾವುದೇ ಹುದ್ದೆಗಳು ಪಡಿಬೇಕಂದ್ರೆ ದುಡ್ಡಿದ್ರೆ ಸಾಕು, ಪ್ರಭಾವಿಗಳಾಗಿದ್ರೆ ಸಾಕು, ಅಂತವ್ರಿಗೆಲ್ಲ ಹುದ್ದೆಗಳು ಸಿಕ್ಕಿಬಿಡುತ್ತೆ ಅನ್ನುವಂತ ಆರೋಪ ಈ ಹಿಂದಿನಿಂದ ಕೇಳೋದಕ್ಕೆ ಸಿಕ್ಕಿದೆ. ಎಲ್ಲಾ ಪರೀಕ್ಷೆಯಲ್ಲೂ ಅಕ್ರಮನೇ. ಆ ರೀತಿ ಏನಾದ್ರೂ ಅನುಮಾನ ಇದೆಯಾ ಸರ್, ಹಂಗೂ ಆಗಿರಬಹುದು ನೇಮಕಾತಿ ವಿಚಾರದಲ್ಲಿ ಅಂತ?
ಹೌದು ಮೇಡಮ್, ಇದ್ ಮೇಲ್ನೋಟಕ್ಕೆ ನೋಡಿದ್ರೆ ಖಂಡಿತ ಅನುಮಾನ ಬರ್ತೈತೆ.
ಹಾ, ಓಕೆ,
ಯಾಕಂದ್ರೆ ಎಲಿಜಿಬಲ್ ಇರ್ತಕ್ಕಂಥ ಅಭ್ಯರ್ಥಿಗಳು ಹೊರಗಿದ್ದಾರೆ, ನೈಜತೆ ಇಲ್ದಂತ ಸರ್ಟಿಫಿಕೇಟ್ ಕೊಟ್ಟಂತ ಅಭ್ಯರ್ಥಿಗಳು ಫೈನಲ್ ಪಟ್ಟಿಯಲ್ಲಿ ಆಯ್ಕೆ ಆಗಿದ್ದಾರೆ.
ಹಾ, ಎಸ್, ಹಾ
ಮತ್ತೆ ಅವ್ರಿಗೆ ನೈಜತೆ ಇಲ್ದವ್ರಿಗೆ ಹೆಂಗ್ ಕೆಲಸ ಕೊಡ್ತಿದ್ದಾರೆ, ಯಾವ ಪ್ರೋಸೆಸ್ ಮೇಲೆ ಕೆಲಸ ಕೊಡ್ತಿದ್ದಾರೆ?
ಹಾ,
ನೈಜತೆ ಇಲ್ದವ್ರಿಗೆ ಮತ್ತೆ ದುಡ್ಡಿನ ಮೇಲೆ ಕೊಡ್ಬೇಕು ಇವ್ರ ಕೆಲಸನ.
ಓಕೆ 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 ಚಂದ್ರಶೇಖರ್ ಸರ್, ತಮ್ಮ ಆಶಯ ಅಂದ್ರೆ ಹೇಳಿದ್ರಿ, ಖಂಡಿತ ಇಲಾಖೆ ಅಟ್ಲೀಸ್ಟ್ ಕೋರ್ಟ್ ಗೈಡ್ಲೈನ್ಸ್ ಏನ್ ಸೂಚನೆ ಕೊಟ್ಟಿದೆ ಅದನ್ನ ಪಾಲನೆ ಮಾಡಿ ಅಂತ ಕೇಳ್ಕೊಳ್ತಾ ಇದ್ರಿ.
ನೈಜತೆ ಇಲ್ಲದ ಸರ್ಟಿಫಿಕೇಟ್.
ಅಟ್ಲೀಸ್ಟ್ ನಾವು ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ, ಇಲಾಖೆಗೆ ಅದನ್ನೇ ಹೇಳೋದು, ಕೋರ್ಟ್ ಗೈಡ್ಲೈನ್ಸ್ ಅನ್ನಾದ್ರೂ ನೀವು ಫಾಲೋ ಮಾಡಿ, ನಿರ್ದೇಶನನಾದ್ರೂ ಫಾಲೋ ಮಾಡಿ ಅಂತ. ಧನ್ಯವಾದಗಳು guarantee news ಜೊತೆ ಮಾತನಾಡಿದ್ದಕ್ಕಾಗಿ. ಇದು ರಾಜ್ಯ ಗ್ರಾಮೀಣಾಭಿವೃದ್ಧಿ ಸಮಿತಿಯ ಸಂಘಟನಾ ಕಾರ್ಯದರ್ಶಿ ಚಂದ್ರಶೇಖರ್ ಅವರ ರಿಯಾಕ್ಷನ್.